ಆಗಿ ಹೆಣ್ಣು ಮಗಳು ಒಳಗೆ ಕಾಲು ಇಟ್ಟು ಅಂದ್ರ
ಏನಕ್ಕೆ?
ಬಿಟ್ಟ ಬಂದಿನಿ.
ಹೌದಾ ಯವ್ವ, ಬಿಟ್ಟು ಬಂದೆ ಯವ್ವ ಮನಿ. ಆ ಬಿಟ್ಟು ಬಂದ್ಕೊಂಡು ಇವೇನ್ ಮಾಡಿದ ಯಮನಿಯ?
ಮಾಡೋದಕ್ಕ ಸಂಸಾರ. ಕೊಟ್ಟ ಮನೆಯಾಗ ಮಾಡಿಕೊಂಡ ಗಂಡ ಬರವಲ್ಲು ಹತ್ತೀರ. ಹುಟ್ಟಿದ ಮನೆನ ಬಿಟ್ಟ ಬಂದಿನಿ ಮಾಡೋದಕ್ಕ ಸಂಸಾರ. ಕೊಟ್ಟ ಮನೆಯಾಗ ಮಾಡಿಕೊಂಡ ಗಂಡ ಬರವಲ್ಲು ಹತ್ತೀರ.
ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದಂತ ಹಣೆ ಬಾರ. ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದಂತ ಹಣೆ ಬಾರ. ಗಂಡಸಂತ ಹೇಳಕ ನಾಚಿಕೆ ಬರಬೇಕ ನೀವೆಂತ ಗಂಡಸೋರ, ಹಾಗೇರೆ ಹೆಂಗ ಸೋರ. ಹುಟ್ಟಿದ ಮನೆನ ಬಿಟ್ಟ ಬಂದಿನಿ ಮಾಡೋದಕ್ಕ ಸಂಸಾರ. ಕೊಟ್ಟ ಮನೆಯಾಗ ಕಟ್ಟಗೊಂಡ ಗಂಡ ಬರವಲ್ಲ ಹತ್ತಿರ.
ಮಾಡಿಕೊಂಡು ಗಂಡ ಮಕ್ಕಳಕ್ಕ ಬರುವಲ್ಲ ನಂದಂತ ಹಣೆ ಬಾರ.
ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಮದಂತ ಹಣೆ ಬಾರ.
ಗಂಡ ಸಂತ ಹೇಳಕ ನಾಚಿಕೆ ಬರಬೇಕ ನೀವಂತ ಗಂಡು ಸೂರ ಆಗಿರು ಹೆಂಗ ಸೂರ. ಹುಟ್ಟಿದ ಮನೆನ ಬಿಟ್ಟ ಬಂದಿನಿ ಮಾಡೋದಕ್ಕ ಸಂಸಾರ. ಕೊಟ್ಟ ಮನೆಯಾಗ ಮಾಡಿಕೊಂಡ ಗಂಡ ಬರವಲ್ಲ ಹತ್ತೀರ.
ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದಂತ ಹಣೆ ಬಾರ. ಮಾಡಿಕೊಂಡ ಗಂಡ ಮಕ್ಕಳಕ್ಕ ಬರವಲ್ಲ ನಂದಂತ ಹಣೆ ಬಾರ. ಗಣಸಂತ ಹೇಳಕ ನಾಚಿಕೆ ಬರಬೇಕು ನೀವೆಂತ ಗಂಡ ಸೋರ, ಹಾಗೇರಿ ಹೆಂಗ ಸೋರ. ಹುಟ್ಟಿದ ಮನೆನ ಬಿಟ್ಟ ಬಂದಿನಿ ಮಾಡುತ್ತ ಸಂಸಾರ. ಕೊಟ್ಟ ಮನೆಯಾಗ ಕಟಗೊಂಡ ಗಂಡ ಬರವಲ್ಲ ಹತ್ತಿರ.
ಗಂಡ ಗಂಡ ಅಂತ ಗರವಿಲಿ ಹಾಡ್ಯಾರ ನಿಪುಣ್ಯಾಳ ಗಂಡ ಸೂರ. ಹೆಂಡತಿ ಇಲ್ಲದ ಗಂಡ ಹೆಂಗ ಆದಿ ಕೊಡ ನನಗ ಉತ್ತರ. ಗಂಡ ಗಂಡ ಅಂತ ಗರವಿಲಿ ಹಾಡ್ಯಾರ ನಿಪುಣ್ಯಾಳ ಗಂಡ ಸೂರ. ಹೆಂಡತಿ ಇಲ್ಲದೆ ಗಂಡ ಹೆಂಗ ಆಗಿದಿ ಕೊಡ ನನಗ ಉತ್ತರ. ಬಣ್ಣ ಹಾಡಬೇಡ ಮಂಡ ಬಾಳ ನಾವು ಬೆಳಗಲಿ ಹುಡುಗ್ಯಾರ.
ಬಣ್ಣ ಹಾಡಬೇಡ ಮಣ್ಣ ಬಾಳ ನವ ಬೆಳಗಲೆ ಹೆಂಗ ಸೋರ.
ಜಾರುಕೊಂಡು ಹೋಗಬೇಡ ಜೋಪಾನದಿಂದ ಆಗಿ ಹೋಗ ಪಾರ ಹೇಳ ಕೊನೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಿಡುತ್ತಾರ. ಕೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡತೀನಿ ಸಂಸಾರ.
ನನ್ನ ಸಲುವಾಗ ತಂದೆ ತಾಯಿಯಂದಾಗೆ ನೆನಾದೋರ. ನನ್ನ ಸಲುವಾಗ ತಂದೆ ತಾಯಿಯಂದಾಗೆ ನೆನಾದೋರ. ಕನಸಿನಾಗ ತರದಂಗ ಆಗ್ತೈತೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಮಾಡಿಕೊಂಡ ಏ ಮಾಡಿಕೊಂಡ ಹೆಂಡತಿ ಕರೆದರೇನು, ಮಾಡಿಕೊಂಡ ಹೆಂಡತಿ ಕರೆದರು ಬರವಲ್ಲ ನೀ ಎಂತ ಮೂಡದ
ಮುಡದಾರ.
ಬರಗಾಲ. ಸಭಾ ಪಂಡಿತರಲ್ಲಿ ಸೈನ್ಯದ ಪ್ರಾರ್ಥನೆ.
ಹಾ ಏನಾತ್ರಿಪ್ಪ?
ಅದಕ್ಕ
ಹಾ ಏನಂತಾರ ಗಂಡ ಹಾಡವ್ರು?
ಪರಶುವನ್ನ ಮೊದಲಿಗೆ ಬಂದ ಯಾವ
ಹೌದು. ಹಾ ಹೌದ್.
ಲಕ್ಷ್ಮೀದೇವಿಯ ಪವಿತ್ರ ಪಾದರಂಗಕ್ಕೂ ಹಣೆ ಮಣಿಯುತ್ತ ಇವತ್ತಿನ ದಿವಸ ಯಾವ ನಮ್ಮ ಹಾಡವನ್ನು ಕೇಳಕ್ಕೆ ಬಂದಿರತಕ್ಕಂತ ಎಲ್ಲಾ ನಮ್ಮ ತಾಯಿ ತಂದೆಯರಿಗೂ ಹಾಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಬಂಧು ಬಾಂಧವರಿಗೂ ನಮ್ಮ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ
ಹಾ ಹಣೆ ಮನೆಯುತ್ತ ಯಾರಿಪ್ಪ? ಹೌದು. ಸಲ್ಲಿಸುತ್ತ ಸಲ್ಲಿಸುತ್ತ
ಅದಕ್ಕೆ ಸರಜೋಡಿ ಹಾಡ್ತಕ್ಕಂತ ನಮ್ಮ ಒಳ್ಳೆಯ ನಿಪುಣಾಳ ಕಲಾವಂತರು ಗಂಡ ಹಾಡಕ್ಕೆ ಬಂದಿರತಕ್ಕಂತ ಗಂಡ ಹಾಡು ಗಂಡಸರು
ಹಾ ಹೌ ಯಾರು ಗಂಡ ಹಾಡು ಗಂಡಸರ?
ಗಂಡಸರು ಹೌದಿಲ್ಲ?
ಹಾ
ಇವ್ರು ಏನಂತಾರಪ್ಪ ಅಂತ ಕೇಳಿದ್ರ,
ಹಾ
ನಮ್ಮ ಸರಜೋಡಿ ಹಾಡ್ತಕ್ಕಂಥ ಗುರುಗಳು ಹೇಳಿದ್ರು.
ಏನ್ ಹೇಳ್ರು?
ಏನು ಹೇಳಿದ್ರಪ್ಪ ಅಂತ ಕೇಳಿದ್ರ, ಗಂಡ ಹುಟ್ಟಿದ್ರನ ಏನತ್ತ ಖುಷಿ ಪಡ್ಬೇಕತ್ತ.
ಏನ್ ಹೇಳ್ರು ಮಾತಾ? ಹ ಗಂಡು ಹುಟ್ರ
ಗಂಡ ಹುಟ್ಟಿತಂದ್ರ ಖುಷಿ ಪಡ್ತಾರೋ, ಹೆಣ್ಣು ಹುಟ್ಟಿತಂದ್ರ ಹುಣ್ಣು ಹುಟ್ಟಿದಂಗ ಅಂತ ಹೇಳ್ಯಾರ ಅವರು.
ಏ ಅದ ಹೆಣ್ಣಿಗಾಗಿ ಐವತ್ ಸಾವಿರ ಇಪ್ಪತ್ ಲಕ್ಷ ಆ ರೊಕ್ಕ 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 ಯಾಕೆ ಕೊಡ್ತಿರು?
ಇರ್ಲಿ, ಇದು ಸರ್ ಸರ್ ಮಾತಾಡ್ಯಾರು
ಏ ಮಾತ್ ಬಿಡು. ಅಲ್ಲ ಅಲ್ಲ ಲಕ್ಷ ಗಂಟೆ ರೊಕ್ಕ ಯಾಕೆ ಕೊಡ್ತೀರಿ?
ನೋಡು.
ಸುಮ್ಕೊಂಡ್ಲೆ.
ಒಂದು ಮಾತು ಹೇಳ್ತೀನಿ ನಿನಗೆ, ಗಂಡ ಹುಟ್ಟಿತ್ತಂದ್ರ ಖುಷಿ ಪಡಬೇಕು, ಹೆಣ್ಣು ಹುಟ್ಟಿತ್ತಂದ್ರ ಹುಣ್ಣು ಹುಟ್ಟಿದಂಗ ನಿನ್ನ ಬಾಯಿಲ ನೀನ ಹೇಳಿ.
ಹಾ ಹಿಂಗ ಹಾವ ಬಿಡವಣ, ಹಾವ ಹಿಂಗೆ ಐತಂದ್ರ ಟಾಸನ್.
ಒಂದು ಮಾತು ಹೇಳ್ತಾನು, ಇವತ್ತ ಗಂಡ ಹುಟ್ಟಿತಂದ್ರ ಖುಷಿ ಪಡ್ಬೇಕಂದಿ.
ಹಾ ಹೌದು.
ಅದ ನೋಡು, ಹೆಣ್ಣು ಮಗಳ ಲಗ್ನ ಆಗಿ ನಿನ್ನ ಮನೆಗೆ ಬಂದ ಮ್ಯಾಲ, ಹೌದಿಲ್ಲ, ಒಂದು ಹೊಸ ಮನಿ ಕಟ್ಟಿಸಿರ್ತಿ.
ಹೌ ಹಾ
ಹೊಸ ಮನಿ ಕಟ್ಟಿಸಿ ಮನಿ ಶಾಂತಿ ಮಾಡಿ ಆ ಮನಿ ಒಳಗ ಮದುವೆ ಆಗಿ ಹೆಣ್ಣು ಮಗಳ ಒಳಗೆ ಕಾಲು ಇಟ್ಟು ಅಂದ್ರ
ಏನಾಕತ್ತಿ?
ಆ ಮನಿ ಉದ್ಧಾರ ಆಕೈತಿ.
ಅದ ಉದ್ಧಾರ ಆಕತಿ.
ಹೌದು.
ಹಾ
ಅದಕ್ಕೆ ಏನು ಹೇಳ್ಯಾರ ಹದಿನೆಂಟು ಪುರಾಣ ಏನು ಹೇಳ್ತಾವು?
ಹಾ
ಮನಿ ಒಳಗ ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನ ಅಂತ ಹೇಳ್ಯಾರ.
ಹೌ ಹೇರ.
ಹೌದಲ್ಲ?
ಹಾ
ಅದ ಒಂದು ಮನಿ ಒಳಗ ಹೆಂಡತಿ ಇಲ್ಲಪ್ಪ ಅಂದ್ರ ಕಾಡಿಗೆ ಸಮಾನ ಅಂತ ಹೇಳ್ಯಾರ. ಅದ ಮನಿ ಒಳಗೆ ಹ್ಯಾತಿದ್ದು ಅಂದ್ರ
ಹೇಳ್ಯಾರಪ್ಪ. ಹೆಂಗಾಕೈತಿ ಅಂದ ಟಳಾಟ ಕಂಡ ಹೊಡೆದಂಗ ಆಕತಿ.
ಹೌದಿಲ್ಲ?
ಹಾ
ಹಂಗ ನೀವು ಗಂಡಗಳ ಹೆಚ್ಚಿನವ್ರು ಇದ್ರಪ್ಪ ಅಂತಂದ್ರ ಗಂಡ ಇಲ್ಲದ ಮನೆ ಕಾಡಿಗೆ ಸಮಾನ.
ಹೌದು. ಏ ನಿಮ್ಮ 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 ನಿಮ್ಮನ್ನ ನಿಮ್ಮದಾಯ್ತನ್ರೋ?
ಏನಾರು ಐತೆ ನಿಮ್ಮೊಳಗ?
ಏ ಏ ರಮಣ ಮಾವ, ಏ ಏ ಏ ಚಿಯಾ
ಏ ರಾಮಣ್ಣ ಮಾವ ಐತನ? ನಾ ಹೆಂಗ ಹೇಳ್ತೇನೆ ನೋಡ, ಹೆಂಡತಿ ಇಲ್ಲದ ಮನೆ ಕಾಡಿಗೆ ಸಮಾನ ಅನ್ನುವಂಗ ಗಂಡ ಇಲ್ಲದ ಮನೆ ಕಾಡಿಗೆ ಸಮಾನ ಅನ್ನುವಂಗ ನಿಮ್ಮ ಒಳಗ ಐತನ?
ನಿಂದಾಯ್ತೇನ? ಟ್ಯೂ ಅವ್ರ ಹೆಂಗ ಐತೆ? ಟ್ಯೂ
ತಗೊಂಡ್ ಬಾ ಇತ್ತಂದ್ರೆ ಮುಂದಿನ ಪಾಳಕ್ಕೆ.
ಅಲ್ಲೇ ಟ್ಯೂ ಹೆಂಗಾಗೈತೆ ಅವ್ರ ಜನ್ಮ.
ಹೌದಲ್ಲ?
ಹಾ ಏನಂತ
ಅದಕ್ಕೆ ಇನ್ನೊಂದು ಹೇಳ್ತಾರೆ, ಇವತ್ತ ನೀವು ಮಂಗಳ ಚಂಡಿಕನ ಪೂಜೆ ಮಾಡ್ಕೊಂಡು ಹಾಡಕತ್ತೀರಿ.
ಜಾಡ್ಸ?
ಆ ಮಂಗಳವಾರದನ್ನ ಪೂಜೆ ಮಾಡ್ತಾಳತ್ ನೀವು ಹೇಳಿರಿ. ಇವತ್ತು ಯಾಕೆ ಪೂಜೆ ಮಾಡ್ಕೊಂಡಿರ್ತೀರಿ? ಸಂಶಯ ಬಂದರ ಅವ್ರಿಗೆ.
ಹಾ ಹಾ ಸಂಶಯ ಬರ್ಬೇಕಿತ್ತ ಮೊದಲು ಸಾವು ಬರ್ಬೇಕ್ರಿ ಗುರುಜಿ ಅವರ.
ನೋಡು ಮಾಸ್ತರ, ಇವತ್ತ ನಮ್ಮವ್ವ ಮಂಗಳವಾರದನ್ನ ಪೂಜೆಗೊಳ್ಳಬೇಕಾದ್ರ ವಿಶೇಷವಾಗಿರ್ತಕ್ಕಂಥ ಪೂಜೆ ಮಂಗಳವಾರದನ್ನ ಪೂಜೆ ಆಗ್ಯಾಳ.
ಹಾ ಹಾ ಮಾಡ್ಯಾಳ ನಮ್ಮವ್ವ.
ನಮ್ಮವ್ವ ಏಳು ದಿವಸ ಪೂಜೆ ಆಗತ್ತಾಳ.
ಹೌದಾ?
ಹೌದಲ್ಲ?
ಹಾ
ನೀ ಏನ್ ಹೇಳಿದಿ? ಮಂಗಳ ರಾಜ್ಯ ಅನ್ನತಕ್ಕಂಥವಲ್ಲಿ ಬಂದು ಕೂಡಿದಾಗ ಮಂಗಳ ಚಂಡಿಕ ಆಗ್ಯಾಳತ್ ನೀನ ಹೇಳಿದಿ.
ನಿನ್ನ ಬಾಯಲ್ಲಿ ನಿನ್ನ ಹೇಳಿದಿ ಹೆಂಗ?
ಮಾಸ್ತರ ಹಂಗಿಲ್ಲದ ನೋಡು, ಆ ಮಂಗಳವಾರದನ್ನ ಪೂಜೆ ಆಗಿದ ಸಂಬಂಧ ಮಂಗಳವನ್ನು ಕೊಡ್ತಕ್ಕಂಥ ಶಕ್ತಿ ನಮ್ಮ ಅವ್ವನಲ್ಲಿ ಐತಿ.
ಹಾ ಹಡಿಯ
ಅದಕ್ಕೆ ಮಂಗಳ ಚಂಡಿಕಾ ಅಂತೇಳಿ ನಾಮ ಬಂದದ.
ಕಟ್ಟಿಯೋ ಜಡ್ಸ
ಹಿಂಗ ಹದಿನೆಂಟು ಪುರಾಣ ಹೇಳ್ತಾವ.
ಹಿಂಗ ಸುದ್ದಿ ಸಾರ್ತಾವ.
ಹೌದಲ್ಲ?
ಹಾ
ನೀನು ಮಂಗಳ ರಾಜ, ಮಂಗಳ ರಾಜಾಗ ಇಷ್ಟವಾಗಿರ್ತಕ್ಕಂಥ ದೇವತೆ ನಮ್ಮವ್ವ.
ಹಾ ಅದಾಳ ನಮ್ಮ ಮಮ್ಮಿ.
ಹೌದಲ್ಲ?
ಹಾ ಹೌದು.
ನಮ್ಮವ್ವದಾಳ ಮಾಸ್ತರ, ನಿಂದೇನು ಕುಡ್ಸಲಿಲ್ಲ. ನಮ್ಮವ್ವ ನಮ್ಮವ್ವ ಮಂಗಳವಾರದನ್ನ ಪೂಜೆಗೊಂಡಾಳ.
ನಿಂದೇನು ಬಿಡೇನು ಇಲ್ಲ ಹಡಿ.
ಹೌದಲ್ಲ?
ಹಾ
ಹಂಗ ನೀನು ಗಣಪತಿನ ಪೂಜೆ ಮಾಡ್ಕೊಂಡು ನೀ ಹಾಡಕತ್ತೀವಿ, ನಿಮ್ಮಪ್ಪ ಯಾವ ಪೂಜಾ ಜ್ಞಾನ.
ಎಲ್ಲೆಲ್ಲಿ ಪೂಜೆಗೆ ನಿಮ್ಮ ಅಪ್ಪ? ಏಯ್ ಏನ್ರು ಸೊಣ್ಬ್ಯಾಕ ನನ್ನ ಮಕ್ಕರಿ ನನಗೆ ಹುಟ್ಟಿದ ನನ್ನ ಕೂಸ ನನ್ನ ಚಪ್ಪರ್ ಪೀಸ.
ಹೌದಲ್ಲ?
ಹಾ ಏನಂತ
ಮತ್ತೆ ಹೇಳ್ತಾರ ಗಂಡ ಹೆಚ್ಚ ಗಂಡ ಹೆಚ್ಚ, ನಾವು ತಾಳಿ ಕೊಟ್ಟಿವಿ, ಕುಂಕುಮ ಕೊಟ್ಟಿವಿ, ಕೈಯಾಗ ಬಳಿ ಹಿಡಿಸೋದಿವಿ. ಇವು ಹೇಳ್ತಾನೆ ನನ್ನ ಗಂಡ ಹಾಡೋ ಗಂಡ.
ನೋಡ್ತಾ ಗಾಂಡಲ್ಲಿ ಒಂಜಾರ್ ತಿಂಡಿವ
ಏನು ಕೊಟ್ಟು ಗಂಡ? ಹ ಏನು ಕೊಟ್ಟು?
ಹೊಡಿತೇನು ಒಂದು ಗಜ್ಜ
ಏನದು
ಉಪ್ಪಿಟ್ಟ. ಹಾ ಹರಿ ಹಾ ಹಾ ಹೇಳ.
ಮುಂಜಾನೆ ಹೊಡಿಕಪ್ಪ ಈಗ ಬೇಡ. ಹೌದಲ್ಲ? ಹೇಳಿದಾರ ಎಲ್ಲಾ ಸಾಮಾನುಗಳನ್ನು ಕೊಟ್ಟಿವಿ, ನಾವು ಗಂಡ ಆಗೇವಿ, ನಾವು ಗಂಡ ಹೆಚ್ಚತ್ತ ಹೇಳ್ತೀರಿ.
ಹಾ ಹಾ
ನೀ ಯಾವಾಗ ಗಂಡಾದಿ?
ಎಲ್ಲಿ ಅದು ಗೊಂಜಾಳ ದಿಂಡ?
ನಾನು ಬಂದ ಮ್ಯಾಗ ನೀ ಗಂಡ ಆಗಿದೋ, ನಾ ಬರುತ್ತಿತ್ತ ಮೊದಲ ನೀ ಗಂಡ ಆಗಿದೋ.
ನಾ ಬಂದು ಪುನಃ ಗಂಡ ನಾ ಬ
ಹೌದಿಲ್ಲ? ನಾನು ನಿನ್ನ ಮನೆಗೆ ನಿನ್ನ ಮಗ್ಗಲಿಗೆ ಬಂದಾಗ
ಹೇ ಬರ್ರಿ ರೀ ಅನ್ನಂಗ.
ನೋಡಕ್ ಬರುವಲ್ಲಕ್ಕ ಅವನ್ ಮಾತು ಹೇಳ್ತೀನಿ ಕೇಳು ಶಂಕರನ.
ನಮ್ ಶಂಕರ್ ಹೇಳ್ ನಮ್ ಶಂಕರ್ ಏನ್ ಹೇಳ್ತಾನ ಗೊತ್ತೇನ? ಕುರ್ಸೇರ್ ಗಾಡಿ ಅವ್ರದ ಮೊದಲು ಇಲ್ಲಿಗೆ ಬಂದೈತೆ ಅಂತ ಹೇಳ್ತಾನವ.
ನೋಡಿ, ಮಂಡೆ ಆ ಮಂಡೆ ಟೈಮ್ ಪಾಸ್ ಮಾಡಿ ಅವರ ಆಗಬಾರ್ದು.
ಹೊಡಿಯ
ನೇರವಾಗಿ ವಿಷಯಕ್ಕೆ ವಿಷಯಕ್ಕೆ ಬಡದಾಡಬೇಕಾಗ್ಯದ. ನಮ್ಮ ಕಮಿಟಿ ಹಿರಿಯರು ಏನು ಹೇಳ್ಯಾರಪ್ಪ ಅಂತಂದ್ರ, ಪಾಲ್ತು ವಿಷಯ ಮಾತಾಡಬೇಡ್ರಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ ಅಂತ ಹೇಳ್ಯಾರು.
ಡೈರೆಕ್ಟ್ ಬರ್ರಿ ಗಾಡಿ. ಹಾ ಹೇಳ್ಯಾರು.
ಹೌದಲ್ಲ? ನೋಡು, ಗಂಡ ಆಗಬೇಕಾದ್ರೆ ನೀ ಯಾವಾಗ ಆಗಿಪ್ಪ ಅಂತಂದ್ರ, ಒಬ್ಬಕ್ಕಿ ಹೆಣ್ಣು ಮಗಳ ನಿನ್ನ ಮಗ್ಗಲಿಗೆ ಬಂದಾಗ ಆ ಹೆಣ್ಣು ಮಗಳಿಗೆ ನೀ ತಾಳಿ ಕಟ್ಟಿದಾಗ ಅವಾಗ ನೀ ಗಂಡ.
ಯಾವಾಗ? ಹೌದು ಕಟ್ಟಿ.
ಹೌದಿಲ್ಲ?
ಅದಕ್ಕಿಂತ ಮೊದಲು ಏನಿದ್ದು ಲಬಜೆಂಡ ಗೊಂಜಾಳ ದಿಂಡ
ಅದಕ್ಕಿಂತ ಮೊದಲು ನೀ ಗಂಡ ಇದ್ದೆ ಅಂದ್ರೆ ಹೇಳ, ಮತ್ತೆ ನೀ ಹೇಳ.
ಹಲ್ ಹಲ್ಲಾರ್ದ ಹಿಂದೆ ಬೀಳ್ತಾವಲ್ಲ ದಿಂಡ,
ಹಾ,
ಅವ್ ಮೋತ್ ನೋಡ ಪಡ್ಸಲಿಗೆ ಪೂಲ ಐತೆ.
ಅದಕ್ಕ ಹೇಳ್ತಾನು ಯಾರ್ದು ನನ್ನ ಗಂಡಗ
ಇವಂದ ಚೇಯ ಇವ್ ಚೇಯ ನನ್ನ ಮಾವಂದ.
ಹಂಗೇನ್ ಮಾಡಕ್ ಹೋಗ್ಬೇಡ.
ಹಾ
ಅದಕ್ಕೆ ನೋಡ, ಕವಿಗಳ ಕವಿಗಳ ಹಾಡ ಹೆಂಗ ಬರೋದ್ರಪ್ಪ ಅಂತ ಕೇಳಿದ್ರ, ಹೌದಿಲ್ಲ?
ಹೆಂಗಪ್ಪ
ನೋಡ ಹೆಂಗ ವಿಷಯ ಐತಪ್ಪ ಅಂತ ಕೇಳಿದ್ರ, ಮುತ್ತೈತನ ಕೊಟ್ಟಿವಿ, ಎಲ್ಲಾ ಕೊಟ್ಟಿವಿ ಅಂತ ಹೇಳ್ತಾರ ಅವರು.
ಹೊಡಿ. ಹಾ ಹೌದು.
ಹೌದಿಲ್ಲ? ಮುತ್ತೈತನ ನೀ ಎಲ್ಲ ನನಗ್ ಕೊಟ್ಟದಿ, ಆದ್ರ ನೀ ಸತ್ತ ಮೇಲೆ ಯಾಕೆ ತಕೊಂಡು ಹೋದಿ?
ಹಾ
ಮುತ್ತೈತನ ಯಾಕೆ ನೀ ತಗೊಂಡು ಹೋದಿ?
ಏ
ನೀ ಕೊಟ್ಟಿದ್ದು ನನಗ ಸಾಯುತ್ತನ ಇರ್ಬೇಕಾಗಿತ್ತು, ಯಾಕೆ ನಡ್ಕೊ ತಗೊಂಡು ಹೋದಿ?
ಹಾ ನಡಕ ಯಾಕೆ ಓದಿ ಎತ್ ಕೇಳ್ತಾನವ.
ಯಾಕೆ ತಗೊಂಡು ಹೋದಿ ರಾಮಣ್ಣ ಮಾವ?
ಹಾ, ಎಲ್ಲೇ ನಿನ್ ಗುಂಡಿದ್ರ ನಿನ್ ಪಿಸ್ತೂಲ ಇಲ್ಲ, ನಿನ್ ಪಿಸ್ತೂಲ್ ಮುರ್ಕೊಂಡ್ ಬಿದ್ದೈತೆ.
ಏನು
ಟ್ರಿಜ್ಗೆ ಅನ್ನುವತ್ತ ಪುಯ್ಕಾಣ ಐತೆ. ಶಂಕ ಇಲ್ಲ ಓನಿಂದ ನನ್ನ ಮಾವ ನಿನ್ನ ಶಂಕ ಊದುವಾತ.
ಅಲ್ಲ ಪಿಸ್ತೂಲ್ ಅಲ್ಲೋ ಮಾವ, ಇಲ್ಲಿ ಒಂದು ಮಾತು ಕೇಳ್ತ ನಿನಗೆ,
ಅದಲ್ಲ ಅವನ ಶಂಕ ಊದುವಾತ, ಅವನ ಶಂಕ ಕಿವ್ಯಾ ಊದುವಾತ.
ಇಲ್ಲಿ ಕೇಳಿಲಿ.
ಹೆಂಗ?
ಆ ನೀ ಹೇಳಿದ್ನಿ ಪಿಸ್ತೂಲ ಪಿಸ್ತೂಲ ಅಂತೇಳಿ, ನಾನು ಇವನು ಮದುವೆ ಮಾಡಿಕೊಂಡ ಮನೆಗೆ ಬಂದೆ ನನ್ನ ಮೇಲೆ ಗಂಡ ಹೆಂಡತಿ ಕರೆದರೆ ಬರವಲ್ಲ, ಏ ನೀ ಎಂತ ಮುಡದಾರ,
ಹಾ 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 ಏನ್ ಮಾಡ ಕೊನಾದ
ಮಗ್ಗಲಕ್ಕ ಬರವಲ್ಲ, ಮಕ್ಕಳು ಹಂಗಾಗಬೇಕು ಕೊಡ ನನಗ ಉತ್ತರ.
ಉತ್ತರ.
ನಾನಿಲ್ಲ ಮುಟ್ಟಿಲ್ಲ ಹಡೆಯೋದು ಬಿಟ್ಟಿಲ್ಲ ನಂದೆಂತ ಪಾವರ.
ನಿನ್ನನ್ನು ಮುಟ್ಟೆಲ್ಲ ಹರಿಯಾದ ಬೆಟ್ಟೆಲ್ಲ ನನ್ನಂತ ಪಾವರ.
ಏ ನಾನಿಲ್ಲ ಮುಟ್ಟಿಲ್ಲ ಹಡೆಯೋದು ಬಿಟ್ಟಿಲ್ಲ ನಂದೆಂತ ಪಾವರ. ನಿನ್ನ ಮುಟ್ಟಲಾರದ ಮಕ್ಕಳ ಹಡದೀನ್ ಕೇಳ ಅವರ ಹೆಸರ, ಹಾಕಬೇಡ ನೀವು ಶಿರ. ಹುಟ್ಟಿದ ಮನಿನ ಬಿಟ್ಟ ಒಂದಿನಿ ಮಾಡಕ್ಕೆ ಸಂಸಾರ, ಕೊಟ್ಟ ಮನೆಯಾಗ ಮಾಡಿಕೊಂಡು ಗಂಡ ಬರುವಲು ಹತ್ತೀರ.
ಮಾಡಿಕೊಂಡ ಗಂಡ ಮಗಲಕ ಬರವಲ್ಲ ನನ್ನಂತ ಹಣೆ ಬಾರ.
ಹೌದು,
ಮಾಡಿಕೊಂಡ ಗಂಡ ಮಗಲಕ ಬರವಲ್ಲ ನನ್ನಂತ ಹಣೆ ಬಾರ. ಗಣಸಂತ ಹೇಳಕ ನಾಜಿಕೆ ಬರಬೇಕು ನೀ ಅಂತ ಗಂಡ ಸೋರ, ಹಾಗೇರಿ ಹೆಂಗ ಸೋರ. ಹುಟ್ಟದ ಮನೆನ ಬಟ್ಟ ಬಂದಿನಿ ಮಾಡೋದಕ್ಕ ಸಂಸಾರ. ಕೊಟ್ಟ ಮಣಿಯಲ ಕಟಗೊಂಡ ಗಂಡ ಬರವಲ್ಲ ಹತ್ತಿರ.
ಹೆಂಡತಿ ಅಂದರ ಹಗರಂತ ತಿಳಿಬ್ಯಾಡ ತಿಳ್ಕ್ವಾರ ಜೋಕುಮಾರ. ಹೆಂಡತಿ ಏ ಹೆಂಡತಿ ಅಂದರ ಮನೆಗೆ, ಏ ಹೆಂಡತಿ ಅಂದರ ಮನೆಯ ಸಾರಥಿ ಪುರಾಣ ಬರದಾರ. ಹೆಂಡತಿ ಇಲ್ಲದ ಮನೆಗೆ ಅಂದರೆ ಹೇಳಕ್ಕ ಬಹದೂರ.
ಹೆಂಡತಿ ಎಲ್ಲಾರ ನಿನಗೆ ನಾರ ಹೇಳಕ ಬಾದೋರ.
ಗಂಡನ ಮನೆಯಾಗ ನಡಗಂಬಾಗಿ ಕೊಟ್ಟಾಳ ಆಸರ,
ಕೊಟ್ಟ
ತೆಗಿಬೇಡ ತಕರಾರ. ಹುಟ್ಟಿದ ಮನಿನ ಬಿಟ್ಟ ಬಂದಿನಿ ಮಾಡಕ್ಕೆ ಸಂಸಾರ, ಕೊಟ್ಟ ಮನೆಯಾಗ ಮಾಡಿಕೊಂಡು ಗಂಡ ಬರವಲು ಹತ್ತಿರ.
ಮಾಡಿಕೊಂಡ ಗಂಡ ಮಸಳಕ ಬರವಲ್ಲ ನನ್ನ ಹಣೆ ಬಾರ. ಮಾಡಿಕೊಂಡ ಗಂಡ ಮಸಳಕ ಬರವಲ್ಲ ನನ್ನ ಹಣೆ ಬಾರ. ಗಣಸಂತ ಹೇಳಕ ನಾಚೇಕೆ ಬರಬೇಕ ನೀವ್ಯಂತ ಗಂಡ ಸೋರ, ಹಾಗೆ ರೇ ಹೆಂಗ ಸೋರ. ಹೊಟ್ಟೆದ ಮನೆ ನಾ ಬಿಟ್ಟ ಬಂದಿನಿ ಮಾಡಂತ ಸಂಸಾರ. ಕೊಟ್ಟ ಮನೆಯಾಗ ಕಟ್ಟಗೊಂಡ ಗಂಡ ಬರವಲ್ಲ ಹತ್ತಿರ.
ಉಪ್ಪಿಲ್ಲದ ಉಪ್ಪಿಟ್ಟ ತಿಂದಂಗ ಕೇಳುವ ಸತಿಲ್ಲದ ಸಂಸಾರ. ಹೆಂಡತಿ ಸಲುವಾಗಿ ನಿಮ್ಮಪ್ಪ ಶಂಕರ ಹಾಕ್ಯಾನ ಕಣ್ಣೀರ. ಉಪ್ಪಿಲ್ಲದ ಉಪ್ಪಿಟ್ಟ ತಿಂದಂಗ ಕೇಳುವ ಸತಿಲ್ಲದ ಸಂಸಾರ. ಹೆಂಡತಿ ಸಲುವಾಗಿ ನಿಮ್ಮಪ್ಪ ಶಂಕರ ಹಾಕ್ಯಾನ ಕಣ್ಣೀರ. ಸತಿ ಸತಿ ಎಂದು ಜಗವೆಲ್ಲ ತಿರುಗಿದಿ ಬಿಟ್ಟ ಕೂಳ ನೀರ.
ಸತಿ ಸತಿ ಎಂದು ಜಗವೆಲ್ಲ ತಿರುಗಾಡೆ ಬೆಟ್ಟ ಕೊಳ್ಳ ನೀರ.
ಸತಿ ಇಲ್ಲದ ಪತಿಗೆ ಗತಿ ಇಲ್ಲ ಎಂದು ಹೇಳ್ಯಾರ ಹಿರಿಯಾರ. ಕೊಡ್ತೀನ ಆಧಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡ್ತೀನಿ ಸಂಸಾರ.
ನಿನ್ನ ಸಲುವಾಗ ತಂದೆ ತಾಯಿಯಲ್ದಾಗೆ ನಿನ್ನ ದೂರ. ನಿನ್ನ ಸಲುವಾಗ ತಂದೆ ತಾಯಿಯಲ್ದಾಗೆ ನಿನ್ನ ದೂರ. ಕನಸಿನಾಗ ಕರೆದಂಗ ಕೈತೆ ಅನಲ್ಲ ಗೆಳೆಯರ, ಅನಲ್ಲ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತ ಸಂಸಾರ.
ಮುಧೋಳ ತಾಲೂಕ ಬೆಳಗಲಿ ಊರ ಆಗ್ಯದ ಜಾಹೀರ. ಆದಿಶಕ್ತಿ ಬಂದು ಲಕ್ಕಮ್ಮ ತಾಯಿ ತೊಟ್ಟಾಳು ಅವತಾರ. ಮುಧೋಳ ತಾಲೂಕ ಬೆಳಗಲಿ ಊರ ಆಗ್ಯದ ಜಾಹೀರ. ಆದಿಶಕ್ತಿ ಬಂದು ಲಕ್ಕಮ್ಮ ತಾಯಿ ತೊಟ್ಟಾಳು ಅವತಾರ. ಹತ್ತು ಮಂದಿ ನಾವು ಜೊತೆಲಿ ಹಾಡ್ತೇವ ಹಾಲು ಮತ್ತು ಕುರುಬಾರ.
ಹತ್ತ ಮಂದಿ ನಾವು ಜೊತೆಲಾಡತೇವ ಹಾಲು ಮತ್ತ ಕುರುಬಾರ.
ಜಿಗಿ ಜಿಗಿ ಜಿಗಿನ ಬಡಗನೆ. ಏ ಬೆಳಗಲಿ ಪರುಸನ ಕ್ಯಾಲಿ ಬರಿಯತ್ತನ ಹೊಂಟಂಗ ಪಲಿಸರ ಸೋಲಿಲ್ಲದ ಸರದಾರ.
ಆ ಸರದಾರ.
ಹುಟ್ಟಿದ ಮನೆನ ಬಿಟ್ಟ ಬಂದಿನಿ ಮಾಡೋದಕ್ಕ ಸಂಸಾರ. ಕೊಟ್ಟ ಮನೆಯಾಗ ಮಾಡಿಕೊಂಡು ಗಂಡ ಬರವಲು ಹತ್ತೀರ.
ಮಡಿಕೊಂಡ ಗಂಡ ಮಗಳಗ ಬರವಲ್ಲ ನನ್ನಂತ ಹಣೆ ಬಾರ. ಮಡಿಕೊಂಡ ಗಂಡ ಮಗಳಗ ಬರವಲ್ಲ ನನ್ನಂತ ಹಣೆ ಬಾರ. ಗಣಸಂತ ಹೇಳಾಕ ನಾಚಿಕೆ ಬರಬೇಕು ನೀವಂತ ಗಂಡಸೂರ, ಹಾಗೇರೆ ಹೆಂಗಸೂರ. ಹುಟ್ಟಿದ ಮನೆನ ಬಿಟ್ಟ ಬಂದಿನಿ ಮಾಡೋದಕ್ಕ ಸಂಸಾರ. ಕೊಟ್ಟ ಮನೆಯಾಗ ಕಟಗೊಂಡ ಗಂಡ ಬರವಲ್ಲ ಹತ್ತಿರ.
ನಿನ್ನ ಸಲುವಾಗಿ ತಂದೆ ತಾಯಿದಿಂದಾಗಿ ನಿನ್ನ ದೂರ.
ಏ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ.
ಏ ಕನಸಿನ್ಯಾಗ ಕರೆದಂಗಾಗತೈತಿ ಆ ನನ್ನ ಗೆಳತ್ಯಾರ, ಆ ನನ್ನ
ಗೆಳೆಯರ ಆನಂದ ಗೆಳತ್ಯಾರ.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಯಾಗ ಗಟ್ಟಿಯಾಗಿ ನಿಂತು ಮಾಡಲಿಲ್ಲ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ. ಮನಸ್ಸಿನಾಗ ಕರೆದಂಗ ಆಗ್ತೈತಿ ನನ್ನ ಗೆಳತ್ಯಾರ, ನನ್ನ ಗೆಳತ್ಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಗಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಾಗ ಮಾಡದಿನ ಸಂಸ್ಕಾರ.